ಸ್ಪೆಷಲ್ ಅಂತ ಸ್ವಲ್ಪ ಮುಂದೆ ಬನ್ನಿ. ಎಲ್ಲರೂ ತುಂಬಾ ಕಾಂಪ್ಲಿಮೆಂಟ್ ಕೊಡ್ತಾ ಇದ್ದಾರೆ, ಸಿನಿಮಾ ತಂಡದವರು ಅಥವಾ ಯಾರೆಲ್ಲ ಆಡಿಯನ್ಸ್ ಆಗಿ ಸಿನಿಮಾ ಕಂಟೆಂಟ್ ನೋಡಿದಾರೆ ಅವರೆಲ್ಲರೂ ಕೂಡ ವೆಲ್ ಪ್ರಿಪೇರ್ಡ್ ಆಗಿ ಸುಮ್ಮನೆ ಬಂದಿಲ್ಲ, ಬಹಳ ಪ್ರಿಪ್ರೇಷನ್ ತಗೊಂಡು ಬಂದಿರೋದಂತೂ ಕಾಣ್ತಾ ಇದೆ ಆನ್ ಸ್ಕ್ರೀನ್. ಏನ್ ಹೇಳ್ತೀರಾ?
ಫಸ್ಟ್ ಎಲ್ರಿಗೂ ನಮಸ್ಕಾರ. ಇಲ್ಲಿ ಯಾರ್ಯಾರು ಬಂದಿದ್ದೀರ ಅವ್ರಿಗೆಲ್ರಿಗೂ ತುಂಬ thanks time ಮಾಡ್ಕೊಂಡು ಬಂದಿರೋದಕ್ಕೆ. Means a lot for the team. First Murali ಮಾಮಂಗೆ thanks, Ashwini ಆಂಟಿಗೆ ಮತ್ತು ತಾತಾಗೆ ಬಂದಿದ್ದಕ್ಕೆ. ಸೊ ಮೀನ್ಸ್ ಅ ಲಾಟ್ ಇವರೆಲ್ಲ ಬಂದಿರೋದು. ಸೊ ಗ್ರೇ ಗೇಮ್ಸಿಂದ ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾಯಿಲ್ಲ ನಿಜ.
ಆಯ್ತು, ನಾನೇ ಒಂದು ಪ್ರಶ್ನೆ ಕೇಳ್ತೀನಿ. ಹಾ, ಸಿನಿಮಾ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ.
ಸಿನಿಮಾ ಬಗ್ಗೆ thanks to ರಾಘುಮಾಮ, ಅವರು ಕರ್ಸಿದ್ರು ಸ್ಟಾರ್ ಬಕ್ಸಲ್ಲಿ ಅವ್ರ ಅಡ್ಡ ಅಲ್ಲಿ ಕರೆದ್ಬಿಟ್ಟು ಬಾರೋ ಇಲ್ಲಿ ಅಂದರು. ನಾನು ಏನಕ್ಕೆ ಕರೀತಾ ಇದ್ದಾರೆ, ಮೇ ಬಿ ಏನೋ ಒಂದು ಕಾಫಿ ಕುಡಿಯೋಕ್ಕೆ ಅಂತ ಅಂದ್ಕೊಂಡೆ. ಆಮೇಲೆ ನಾನು ಗಂಗಾಧರ್ ಸರ್ ಮೀಟ್ ಮಾಡಿದೆ. ಆಮೇಲೆ ಗೊತ್ತಾಯ್ತು, ಓ ಕತೆ ಕೇಳೋಕ್ಕೆ ಅಂತ. ಸೊ ಗಂಗಾಧರ್ ಸರ್ ಫಸ್ಟ್ ನಂಗೆ ಕತೆ ಹೇಳ್ದಾಗಲೇ ನಂಗೆ ಇಷ್ಟ ಆಯಿತು, ಮಾಡಬೇಕು ಅಂತ ಅನಿಸ್ತು. ಆಮೇಲೆ ಫ್ಯಾಮ್ಲಿ ಜೊತೆ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ ಆಮೇಲೆ ಫಸ್ಟ್ ಆ್ಯಕ್ಚುಲಿ ನಂಗೆ ಕಂಗ್ರ್ಯಾಚುಲೇಟ್ ಮಾಡಿದ್ದು ಅಚ್ಚು ಅತ್ತೆ. ಅವ್ರು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಮೇ ಬಿ ನನಗಿಂತ ತುಂಬ ಅವರೇ ಎಕ್ಸೈಟ್ ಆಗಿದ್ರು ಅನಿಸ್ತಾ ಇದೆ. ಫಸ್ಟು ಕಂಗ್ರ್ಯಾಚುಲೇಟ್ ಮಾಡಿದ್ದೆ ಅವರು, ಚಿನ್ನು ಚೆನ್ನಾಗಿ ಮಾಡು ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು journey. Gangadhar sir workshop starts ಮಾಡಿ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಹೇಳಿದ್ರು, ಇಲ್ಲ ಜಯ್, ನಾನು ಆ್ಯಕ್ಚುಲಿ ಏನು ಪ್ರಿಪೇರ್ ಆಗದೆ ಹೋದೆ, ಈಸಿ ಅಂತ. ಬಟ್ ಅಲ್ಲಿ ಗೊತ್ತಾಯಿತು ಗಂಗಾಧರ್ ಸರ್ ಎಷ್ಟು ಸೀರಿಯಸ್ಸು ಅಂತ. ಸೊ ನೀಟಾಗಿ ನೀಟಾಗಿ ಹೇಳಿದ್ರು, ಈ ಕ್ಯಾರೆಕ್ಟರ್ಗೆ ಇಷ್ಟೇ ಬೇಕು, ಅಷ್ಟೇ ಬೇಕು, ಜಾಸ್ತಿ ಬೇಡ ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು. ಹಂಗೆ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಆಯಿತು. ಮಾಮನ ಜೊತೆ ಮಾಡ್ಬೇಕಂದಾಗ ಒಂದು ಸ್ವಲ್ಪ ಭಯ ಇತ್ತು, ಹೆಂಗೆ ಮಾಡ್ತೀನಿ ಹೇಗೆ ಅಂತ. ಅದಕ್ಕೆ ಬಟ್ ಮಾಮ ನನ್ನ ಕಂಫರ್ಟಬಲ್ ಫೀಲ್ ಮಾಡಿಸಿದ್ರು, ಆರಾಮಾಗಿರು, ರಿಲ್ಯಾಕ್ಸ್ ಆಗಿರು, ಆರಾಮಾಗಿ ಮಾಡು ಅಂತ. ಸೊ ತುಂಬ ಗೈಡ್ ಮಾಡಿದ್ರು ಮಾಮನು. ಸೊ ಮತ್ತು ಬಾವ ಅವರು ತುಂಬ ಜನ ಸೀನಿಯರ್ಸ್ ಜೊತೆ ಮಾಡಿದೆ, Aparna ma'am, so Ravi Bhat sir. So ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಎಲ್ಲ ಅವ್ರು ನೋಡ್ಬಿಟ್ಟು ಕಲ್ತ್ಕೊಂಡೆ ದೂರದಿಂದ. ಆಮೇಲೆ ಒಳ್ಳೆ ಗೈಡಿಂಗ್ ಏನು ಆ್ಯಕ್ಟರ್ಸ್ ಇದ್ದರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಟೀಮ್ ಹೇಳಬೇಕು, ಆನಂದ್ ಸರ್ ಆಗಿರಲಿ, ಗಂಗಾಧರ್ ಸರ್ ಆಗಿರಲಿ, ಇಡೀ ಡೈರೆಕ್ಷನ್ ಟೀಮು, ಕ್ಯಾಮ್ರಾ ಟೀಮು, ಎಲ್ಲ ಟೀಮು ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನ. ಸೊ ಇನ್ನೊಂದು ಸ್ಪೆಷಲ್ ಮೆನ್ಷನ್ ನಮ್ಮ ರಾಜು ಸರ್ಗೆ. ಡ್ಯಾನ್ಸ್ ನೀವೆಲ್ಲ ನೋಡಿದ್ದು ಅವರಿಂದನೇ ಆಗಿದ್ದಾವೆಲ್ಲ. ಸೊ ತುಂಬ ಚೆನ್ನಾಗಿ ಮಾಡಿಸಿದ್ರು. So thank you sir, thank you so much. So ಒಳ್ಳೆ ಎಕ್ಸ್ಪೀರಿಯನ್ಸ್ ಫಸ್ಟ್ ಮೂವಿಗೆ, ಅದು ರಾಘಮಾಮನ್ ಜೊತೆ ಮಾಡ್ತಾ ಇರೋದು I think ನನ್ನ ಲಕ್ಕೇ ಅನಿಸುತ್ತೆ. ಸೊ ತುಂಬ ಕಲಿತೆ, ಇನ್ನೂ ಕಲಿಯೋದಿದೆ. ಸೊ.
Okay, ನನ್ನ ಪ್ರಶ್ನೆ ಕೂಡ ಅದೇ ಇತ್ತು. ಈಗ ಆ, ನೀವೇ ಸಿಂಗಲ್ ಆಗಿ ಲಾಂಚ್ ಆಗಿದ್ರೆ ಅದೊಂಥರ ಆಗ್ತಿತ್ತು. ತುಂಬಾ ಸ್ಕ್ರೀನ್ ಸ್ಪೇಸ್ ಒಟ್ಟಿಗೆ ಇದೆ, ಹೆಂಗಿತ್ತು ಅನ್ನೋದು ಅದು ನೀವೇ ಹೇಳಿದ್ರಿ. ಜೈ, ತುಂಬಾ ಒಳ್ಳೇದಾಗ್ಲಿ. ಆ, ತುಂಬಾ ಒಳ್ಳೆ ಭವಿಷ್ಯ ಇದೆ ಅನ್ನೋದು ನಮಗೆ ಕಾಣಿಸ್ತಾ ಇದೆ.
Thank you, thank you so much, thank thank you so much, thank you so much, thanks.
ಆ, ತುಂಬಾ ಒಳ್ಳೇದಾಗ್ಲಿ Jai. Thank you.